ವಂದನಂ ಶಾಂತವೀರಾಯ ಗುರುರೂಪಾಯ ಮಂಗಳಂ ಸತ್ಯಾಯ ಶುದ್ಧ ಚರಿತಾಯ ಶಾಂತಾಯ ಶುಭಮಂಗಳಂ ಪ್ರಪ್ರಥಮದಲ್ಲಿ ಆ ಜಗದುರು ರೇಣುಕಾಚಾರ್ಯರನ್ನು ಹಾಗೂ ಜಗಜ್ಯೋತಿ ಬಸವೇಶ್ವರನ ಮನಸ್ಸರಲ್ಲಿ ಸ್ಮರಿಸಿಕೊಂಡು ಇಂದಿನ ದಿವಸ ಹೊದಿಗೆರೆ ಶ್ರೀ ಬಲಂಬ್ರಿ ಮಹಾಗಣಪತಿ ದೇವಸ್ಥಾನದಲ್ಲಿ ಇದೇ ಪ್ರಪ್ರಥಮ ಬಾರಿಗೆ ಶ್ರೀ ನವಚಂಡಿಕಾ ಹೋಮ ಶನೇಶ್ವರ ಹೋಮ ಮಹಾಮೃತ್ಯುಂಜಯ ಹೋಮ ಹಾಗೂ ಪರ್ಜನ್ಯ ಹೋಮ ನೆರವೇರ್ತಾ ಇದೆ ಶ್ರೀ ದಿನಾಂಕ ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರದಿಂದ ಹದಿನೆಂಟು ಮೂರು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರದವರೆಗೆ ಮೂರು ದಿವಸಗಳ ಕಾಲ ಆರು ಸಾವಿರದ ಮುನ್ನೂರು ಬಾರಿ ಪರ್ಜನ್ಯ ಸೂಕ್ತ ಜಪವನ್ನು ಮಾಡಿ ಮಳೆಗಾಗಿ ವರುಣನ ಕೃಪೆಗಾಗಿ ಈ ಒಂದು ಹೋಮವನ್ನು ನೆರವೇರಿಸಿದ್ದೇವೆ ಶ್ರೀ ಬಲಮುರಿ ಮಹಾಗಣಪತಿಯ ಆಶೀರ್ವಾದದಿಂದ ಈ ನಾಡಿನ ಎಲ್ಲ ಸಾಧುಸಂತರ ಆಶೀರ್ವಾದದಿಂದ ಎಲ್ಲ ಭಕ್ತಾದಿಗಳ ಕೋರಿಕೆ ಮೇರೆಗೆ ಆಗಿರತಕ್ಕಂತಹ ಈ ಕಾರ್ಯ ಯಶಸ್ಸನ್ನು ಕಾಣಲಿ ಅಂತ ಹೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇವೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕಿನ ಎಲ್ಲ ಪುರೋಹಿತ ಸಂಘದ ಎಲ್ಲ ಸದಸ್ಯರು ಕೂಡ ಭಾಗವಹಿಸಿದ್ದರು ಹಾಗೂ ಬದಿಗೆರೆ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಸದ್ಭಕ್ತರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಾರೆ ಅವರೆಲ್ಲ ಅವರೆಲ್ಲರಿಗೂ ಕೂಡ ಶ್ರೀ ಬಲಗುರಿ ಮಹಾಗಣಪತಿ ಸ್ವಾಮಿ ಸನ್ಮಂಗಲವನ್ನು ಉಂಟು ಮಾಡಲಿ ಅಂತ ಹೇಳಿ ಈ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೇವೆ ಶೋಭೆಯ

गृणंत लोक समस्त सुखिनोपन्त सर्वे जन सुखिप ृ श्री शने्वर स्वामी महाराज के प्रत्यंगिराजे महता